ಹುಬ್ಬಳ್ಳಿಯ ತಾರಿಹಾಳ ಕೈಗಾರಿಕಾ ಪ್ರದೇಶದಲ್ಲಿರುವ ಕೈಜನ್ ಎಡುಪ್ಲಸ್ ಸೊಸೈಟಿಯ ಐಇಎಂಎಸ್ ಎಂಬಿಎ ಮಹಾವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಇದೇ ಜನವರಿ 18 ಮತ್ತು 19ರಂದು 2 ದಿನಗಳ ಉದ್ಯಮಶೀಲತೆ ಮತ್ತು ನಾವೀನ್ಯತೆ ಕುರಿತು ಅಂತಾರಾಷ್ಟ್ರೀಯ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ವೀರಣ್ಣ ಡಿಕೆ ಅವರು ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಮ್ಮೇಳನವು ಮಾರ್ಕೆಟಿಂಗ್ ಮತ್ತು ವ್ಯವಹಾರ ಅಭಿವೃದ್ಧಿ, ಮಾನವ ಸಂಪನ್ಮೂಲ ನಿರ್ವಹಣೆ ಮತ್ತು ಸಾಂಸ್ಥಿಕ ನಡವಳಿಕೆಯ ಹಣಕಾಸು ಮತ್ತು ಹೂಡಿಕೆಗಳು, ಉದ್ಯಮಶೀಲತೆ ಮತ್ತು ವ್ಯಾಪಾರ ಬೆಳವಣಿಗೆ, ವ್ಯಾಪಾರ ವಿಶ್ಲೇಷಣೆ ಮತ್ತು ಉದ್ಯಮ 4.0 ಕುರಿತು ವಿವಿಧ ಉಪ ವಿಷಯಗಳನ್ನು ಹೊಂದಿದೆ ಎಂದು ಅವರು ತಿಳಿಸಿದರು.
ಇದು ಒಂದು ಪ್ಲಾಟ್ಫಾರ್ಮ್ನ ಒಂದು ಒದಗಿಸಿಕೊಡ್ತಾರೆ. ಈ ರೀತಿಯಾಗಿ ನಮ್ಮಲ್ಲಿ ಇದುವರೆಗೆ 150 ಡೆಲಿಗೇಟ್ಗಳು ರಿಜಿಸ್ಟರ್ಡ್ ಆಗಿದ್ದಾರೆ. 48 ರಿಜಿಸ್ಟರ್ಗಳು ಬೇರೆ ದೇಶಗಳಿಂದ ಮತ್ತು ಉಳಿದಿರುವ 70ಕ್ಕಿಂತ ಅಧಿಕ ಡೆಲಿಗೇಟ್ಗಳು, ಪ್ರತಿನಿಧಿಗಳು ನಮ್ಮ ಮಹಾರಾಷ್ಟ್ರ, ಈ ರೀತಿಯಾಗಿ ಉತ್ತರ ಪ್ರದೇಶ, ಬೇರೆ ಬೇರೆ ರಾಜ್ಯಗಳಿಂದ ಸಹ ಎಲ್ಲ ಪ್ರತಿನಿಧಿಗಳು ಭಾಗವಹಿಸುತ್ತಿದ್ದಾರೆ. ಈ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ ನಮ್ಮಲ್ಲಿ ಒಂದು ಸಹಾಯವನ್ನು ಕೊಟ್ಟವರು ಏಮ್ಸ್ ಅಂತ ಇದೆ, Association of Indian Business School, AIIMS Hyderabad, Dhaka International University Bangladesh, Management Teachers Consortium Global MTC Bengaluru ಮತ್ತು ದೇಶಪಾಂಡೆ ಸ್ಟಾರ್ಟಪ್ ಹುಬ್ಬಳ್ಳಿ. ಇವರೆಲ್ಲರೂ ಈ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸ್ತಾರೆ. ಈಗ ನಮ್ಮ ಚೇರ್ಮನ್ ಸರ್
ಇನ್ನು ಸಮ್ಮೇಳನವು ಹೈದರಾಬಾದ್ನ Association of India Business School, Dhaka International University, ಹುಬ್ಬಳ್ಳಿಯ ದೇಶಪಾಂಡೆ ಸ್ಟಾರ್ಟ್ಅಪ್ ಸೇರಿದಂತೆ ಇತರೆ ಸಂಸ್ಥೆಯ ಸಹಯೋಗದೊಂದಿಗೆ ನಡೆಯಲಿದೆ ಎಂದು ಗೌರವ ಅಧ್ಯಕ್ಷರಾದ ಡಾಕ್ಟರ್ ಎನ್ಎ ಚರಂತಿಮಠ್ ಅವರು ತಿಳಿಸಿದರು.
ಈಗ ಎಂಟರ್ಪ್ರಿನರ್ಶಿಪ್ ಆ್ಯಂಡ್ ಇನೋವೇಷನ್ ಬಜ್ ವರ್ಡ್ ಆಗಿದೆ. ಯಾಕಂದರೆ ಇಂಡಿಯಾದಲ್ಲಿ ಥರ್ಡ್ ಎಕೋಸಿಸ್ಟಮ್, ಅಂದರೆ ಸ್ಟಾರ್ಟಪ್ ಇನಿಷಿಯೇಟಿವ್ನ ಎಕೋಸಿಸ್ಟಮ್ ಡೆವಲಪ್ ಆಗಿದ್ದು ಇಂಡಿಯಾದಲ್ಲಿ ಥರ್ಡ್ ಇನ್ the world. ಅದೇ ರೀತಿ ಈಗ ನೀವು ಎಂಟರ್ಪ್ರಿನರ್ ಆಗಿ ಇನ್ಸ್ಟೆಡ್ ಆಫ್ ಎಂಪ್ಲಾಯಿ ಅನ್ನೋ ಒಂದು ಕಾಲನ್ನು ನಮ್ಮ ಮಾನ್ಯ ನರೇಂದ್ರ ಮೋದಿಯವರು ಏನು ಕೊಟ್ಟರು ದೇಶಕ್ಕಾಗಿ ಈ 10 ವರ್ಷದಲ್ಲಿ, ಈಗ ಎಂಟರ್ಪ್ರಿನರ್ಸ್ ಹೆಚ್ಚಾಗಿದೆ. ಅದರಲ್ಲಿ Make in India, Make for India, Make for the World ಅಂತ ಒಂದು ಶೀರ್ಷಿಕೆಯಲ್ಲಿ ಹೋಗ್ತಾ ಇದೆ. ಈ ರೀತಿ ಬೆಳವಣಿಗೆಯಿಂದ ನಮ್ಮ GDP growth ಕೂಡ ಆಲ್ಮೋಸ್ಟ್ 7% ನಾವು ಈ ವರ್ಷ ರೀಚ್ ಆಗ್ತಾ ಇದ್ದೀವಿ. ಮುಂದಿನ ಪ್ರಿಡಿಕ್ಷನ್ ಪ್ರಕಾರ ನಾವು 7.5 ವರೆಗೆ ರೀಚ್ ಆಗ್ತಾ ಇದ್ದೀವಿ. ಈಗ ನಾವು fifth largest economy in the world.
ಸುದ್ದಿಗೋಷ್ಠಿಯಲ್ಲಿ ಸಮ್ಮೇಳನದ ಮಾರ್ಗದರ್ಶಕರಾದ ಡಾಕ್ಟರ್ ಪೂರ್ಣಿಮಾ ಚರಂತಿಮಠ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News, Hubballi.